ನೋಡಿ, ನಮ್ಮ ಗೆಳೆಯ Madhu Sudhan ಅವರು ಈಗ ಗವಿಯಲ್ಲಿ ಕಲ್ಲು ಬಂಡೆಯನ್ನ ಹತ್ತೋದು ಹೇಗೆ ಅಂತ ತೋರಿಸ್ತಾ ಇದ್ದಾರೆ. ನೀವು ಚಿತ್ರದುರ್ಗದ ಕೋತಿರಾಜನ ನೋಡಿರ್ಬೋದು, ಆದ್ರೆ ಎರಡನೇ ವರ್ಷನ್ ಅಂತ ಹೇಳ್ಬೋದು. ಗ್ರಿಪ್ ಸಿಗ್ತಾ ಇಲ್ಲ, ಆದ್ರೂ ಕೂಡ ಟ್ರೈ ಮಾಡ್ತಾ ಇದ್ದಾರೆ. ಫೈನಲ್ ಆಗಿ ಸಕ್ಸಸ್ ಆದ್ರು.
ಅಂತರಗಂಗೆ ಎಂಟ್ರೆನ್ಸಲ್ಲಿ ಒಂದು ಬೋರ್ಡ್ ಸಿಗುತ್ತೆ. ಮೇಲೆ ದೇವಸ್ಥಾನ, ಟ್ರೆಕ್ಕಿಂಗ್, ಗಜೀಬೋ ಇರುತ್ತೆ. ಕೆಳಗೆ ಪಾರ್ಕಿಂಗ್ ಪಕ್ಕದಲ್ಲಿ ಟಾಯ್ಲೆಟ್ ಇದೆ. ಎಲ್ಲ ಮುಗಿಸ್ಕೊಂಡು ಮೇಲೆ ಹತ್ತಿದ್ರೆ ಬೆಸ್ಟ್ ಅನ್ಸುತ್ತೆ. ಇದೇ ಗಜೀಬೋ. ಮೇಲೆ ಹತ್ತಿ ನೋಡಿದಾಗ ಈ ಒಂದು ವ್ಯೂ ಪಾಯಿಂಟ್ ಸಿಗುತ್ತೆ. ಇದನ್ನು ನೋಡಿಕೊಂಡು ಕೆಳಗಡೆ ಇಳ್ಕೊಂಡು ಮತ್ತೆ ಮೇಲ್ಗಡೆ ಹೋದಾಗ ನಮಗೆ ಇದೊಂದು ಟ್ರೆಕ್ಕಿಂಗ್ಗೆ ಒಂದು ಇನ್ಸ್ಟ್ರಕ್ಷನ್ಸ್ ಸಿಗುತ್ತೆ. ಇದೇ ಎಂಟ್ರೆನ್ಸು. ಮೇಲ್ಗಡೆ ಹೋದರೆ ದೇವಸ್ಥಾನ ಕಾಣಿಸ್ತಾ ಇರುತ್ತೆ. ಅದೇ ಈ ಕಡೆ ಲೆಫ್ಟ್ ಸೈಡ್ ಬಂದರೆ ಈ ಒಂದು ಟ್ರೆಕ್ಕಿಂಗ್ದು ಎಂಟ್ರಿ ಪಾಯಿಂಟು ಗೇಟ್ ಸಿಗುತ್ತೆ. ಗೇಟ್ ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಬಲಗಡೆಯಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಗಾರ್ಡ್ಸ್ ಕೂತಿರ್ತಾರೆ. ಅವರು ನಮ್ಮ ಹೆಸರು, ಸೈನ್ ಮತ್ತು ಮೊಬೈಲ್ ನಂಬರ್ ತೊಗೊಂಡು ನಮ್ಮನ್ನ ಒಳಗಡೆ ಬಿಡ್ತಾರೆ. ಈ ಅಂತರಗಂಗೆ ಟ್ರೆಕ್ಕಿಂಗ್ಗೆ ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡು ಬರಬೇಕು. ಟ್ರೆಕ್ಕಿಂಗ್ನ ಕಂಪ್ಲೀಟ್ ಡೀಟೇಲ್ಸ್ ಈ ಕೆಳಗೆ ಕಾಣುವಂಥ ಕರ್ನಾಟಕ ಎಕೋ ಟೂರಿಸಂ ವೆಬ್ಸೈಟಲ್ಲಿ ಸಿಗುತ್ತೆ. ನಾವು ಕೊಟ್ಟಿರೋ ಇಮೇಲ್ ಐಡಿಗೆ ಟ್ರೆಕ್ಕಿಂಗ್ ಟಿಕೆಟ್ ಬಂದಿರುತ್ತೆ. ಅದನ್ನು ನೋಡಿನೇ ಒಳಗಡೆ ಅಲೋ ಮಾಡುವಂಥದ್ದು. ಮುಂದೆ ಹೋಗ್ತಾ ಬೆಟ್ಟ ಹತ್ತುತ್ತಾ ನಮಗೆ ಕಾಲ್ದಾರಿಗಳು ಸಿಗುತ್ತೆ. ಅದನ್ನು ನೋಡ್ಕೊಂಡು ಮುಂದೆ ಹೋಗ್ತಿರ್ಬೇಕಾದ್ರೆ ಒಂದು ಬಂಡೆ ಮೇಲೆ ಕೇವ್ಸ್ಗೆ ಹೋಗುವಂಥ ದಾರಿಯ ಡೈರೆಕ್ಷನ್ ಕಾಣುತ್ತೆ. ಮುಂದೆ ಹೋದ್ಮೇಲೆ ನಮ್ಗೆ ಎರಡು ದೊಡ್ಡ ಬಂಡೆಗಳು ಸಿಗುತ್ತೆ. ಕೆಳಗಡೆ ಗುಹೆ ಇದೆ. ಆ ಗುಹೆ ಒಳಗಡೆ ಹೋಗ್ತಿರ್ಬೇಕಾದ್ರೆ ಎರಡು ಬಂಡೆಗಳ ಮಧ್ಯೆ ಸಿಗಾಕೊಂಡಿರುವಂಥ ಒಂದು ಚಿಕ್ಕ ಬಂಡೆ, ಒಂದು ಚಿಕ್ಕ ಕಲ್ಲು ಸಿಗುತ್ತೆ, ಕಾಣಿಸುತ್ತೆ. ಅದು ಹೋಗ್ಬೇಕಾದ್ರೆ ತುಂಬ ಅಟ್ರಾಕ್ಟಿವ್ ಕಾಣಿಸುತ್ತೆ. ಒಳಗಡೆ ಹೋಗ್ತಿರ್ಬೇಕಾದ್ರೆ ನಾವು ಆಗ ಹೋಗುವಷ್ಟರಲ್ಲಿ ಸ್ವಲ್ಪ ಟೈಮ್ ಆಗಿತ್ತು. ಸೊ ಆಲ್ರೆಡಿ ಸೂರ್ಯ ಬಂದಿದ್ದಾನೆ.
ಬಹಳ ಕಷ್ಟಪಟ್ಟು ಬರ್ತಾ ಇದ್ದಾರೆ ವಿಶ್ವನಾಥ್ ಅವರು.
ಮ್ಯಾಕ್ಸಿಮಮ್ ಲಿಮಿಟ್ ಇದು ಅಂತ ಹೌದಾ? ನೋಡಿ ಇಲ್ಲಿ.
ತಮಗೆ ತಾವೇ ಓವರ್ ವೆಯ್ಟ್ ಇದ್ದೀನಿ ಅಂತ ಅನ್ಸುತ್ತೆ ಅಥವಾ ವೆಯ್ಟ್ ಇದೆ ನನ್ನ ಕೈಲಿ ಆಗಲ್ಲ ಅಂತ ಅನ್ನೋರು ದಯವಿಟ್ಟು ಬರೋಕೆ ಹೋಗ್ಬೇಡಿ. ಏನಕ್ಕೆ ಅಂದರೆ ಒಂದೊಂದು ಕಡೆ ಅಂತೂ ಮೆಟ್ಲು ಇರೋದಿಲ್ಲ, ಒಂದು ಕಡೆ ಆ ಗುಹೆ ಒಳಗಡೆ ತುಂಬ ಕತ್ಲು ಇರುತ್ತೆ.
ಕೆಳಗಡೆ ಮಗು.
ಸೊ ಈ ಥರ ಒಂದೊಂದು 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 ಸೈಡಲ್ಲಂತೂ ಒಂಥರ ಒಳಗಡೆ ನುಗ್ಗ ಒಳಗಡೆ ಹೋಗೋದಕ್ಕೇ ಒಳಗಡೆ ಹೋಗೋದಕ್ಕೇ ತುಂಬ ಕಷ್ಟ ಅನ್ಸುತ್ತೆ. ಏನಕ್ಕೆ ಅಂತಂದರೆ ಅಲ್ಲಿ ಅಲ್ಲೇನು ಮೆಟ್ಲು ಇರೋದ್ರೆ ಸ್ವಲ್ಪ ಜಾರಬೇಕಾಗತ್ತೆ, ಸ್ವಲ್ಪ ಇನ್ ಹಿಂದೆಯಿಂದ ನಡೆಯುವಂಥ ಒಂದಷ್ಟು ಸಿಚುವೇಶನ್ಗಳಿರುತ್ತೆ.
ಬ್ರೋ ಹೆಂಗ್ ಬ್ರೋ ಹೇಳಿ, ನೀನ್ ಹೆಂಗ್ ಇಳಿದ್ಯಾ?
ಈ ಥರದನ್ನೆಲ್ಲ ನೋಡಿ ಹತ್ತಕ್ಕಾಗದಿರೋರು ಬರ್ಲಿಕ್ಕಾಗ್ದೇ ಅಲ್ಲೇ ನಿಂತ್ಕೊಂಡು ಮತ್ತೆ ರಿಟರ್ನ್ ಹೋಗುವಂಥವ್ರು ತುಂಬ ಜನ ಇರ್ತಾರೆ. ಏನಕ್ಕೆಂದರೆ ಬೆಟ್ಟ ಹತ್ಬೋದು, ಬಟ್ ಒಳಗಡೆ ಗುಹೆ ಒಳಗಡೆ ನುಗ್ಗುವಂಥದ್ದು ತುಂಬಾ ಕಷ್ಟ ಇರುತ್ತೆ. ಆಮೇಲೆ ತುಂಬ ಬೆಳಿಗ್ಗೆ ಬಂದರೆ ಒಂದು ಸಿಕ್ಸ್ ಸೆವೆನ್ ಬಂದ್ರೂ ಕತ್ತಲೆ ಇರುತ್ತೆ. ಒಂದು ಮೊಬೈಲ್ ಟಾರ್ಚ್ ಇದ್ರೂ ಪರವಾಗಿಲ್ಲ, ಆದರೆ ಸಪ್ರೇಟ್ ಟಾರ್ಚ್ ಇದ್ದರೆ ಇನ್ನೂ ಬೆಸ್ಟ್. ತುಂಬ ಜನ ಟ್ರೆಕ್ಕಿಂಗ್ ಬಂದಿದ್ದರು. ಅದರಲ್ಲಿ ಒಂದಷ್ಟು ಜನ ಕೂತ್ಕೊಂಡು ರೆಸ್ಟ್ ಮಾಡ್ತಾಯಿದ್ರು ಒಳಗಡೆ. ಆ ಸೂರ್ಯನ ಬೆಳಕಿನಿಂದ ಬಂಡೆಗಳು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ವು.
ಏನ್ ಸಕ್ಕದಾಗಿ ಮೇಡಪ್ ಆಗಿದೆ ಎಲ್ಲಾನು cave. This is Antaragange, Antaragange cave. This is beautiful, fantastic, wonderful, fabulous inside the cave. ಒಳ್ಳೆ
ನೋಡಿ, ನಮ್ಮ ಗೆಳೆಯ Madhu Sudhan ಅವರು ಈಗ ಗವಿಯಲ್ಲಿ ಕಲ್ಲು ಬಂಡೆಯನ್ನ ಹತ್ತೋದು ಹೇಗೆ ಅಂತ ತೋರಿಸ್ತಾ ಇದ್ದಾರೆ. ನೀವು ಚಿತ್ರದುರ್ಗದ ಕೋತಿರಾಜನ ನೋಡಿರ್ಬೋದು, ಆದ್ರೆ ಎರಡನೇ ವರ್ಷನ್ ಅಂತ ಹೇಳ್ಬೋದು. ಗ್ರಿಪ್ ಸಿಗ್ತಾ ಇಲ್ಲ, ಆದ್ರೂ ಕೂಡ ಟ್ರೈ ಮಾಡ್ತಾ ಇದ್ದಾರೆ. ಫೈನಲ್ ಆಗಿ ಸಕ್ಸಸ್ ಆದ್ರು.
ಸಕ್ಕದಾಗಿ ಫೋಟೋ ಶೂಟ್ಸ್ ಎಲ್ಲ ಮಾಡ್ಬೋದು, ನಾವು ಮಾಡ್ತಾಯಿದ್ವಿ. ಕೆಳಗಡೆ ಇಳಿದು ಮೇಲ್ಗಡೆ ಹತ್ತೋದು ತುಂಬ ಈಸಿ, ಯಾಕಂದರೆ ಅಲ್ಲಿ ಹತ್ತುವಾಗ ತುಂಬ ಚೆನ್ನಾಗಿ ದಾರಿ ಕಾಣಿಸುತ್ತೆ, ಬಟ್ ಇಳಿಯುವಾಗನೇ ತುಂಬ ಕಷ್ಟ ಅನಿಸುತ್ತೆ. ಮುಂದೆ ಬಂದು ಹಿಂದೆ ತಿರುಗಿ ನೋಡಿದಾಗ ಕೇವ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಬಾಪ ಶೂರ, ಧೀರ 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 the ಸುಲ್ತಾನ.
ಮೊದಲನೇ ಕೇವಿಂದ ಹೊರಗಡೆ ಬಂದಾಗ ಅಲ್ಲಿ ಅಂತರಗಂಗೆ ಒಂದು ವ್ಯೂ ಪಾಯಿಂಟ್ ಕಾಣಿಸುತ್ತಲ್ಲ, ಆ ಆ ವ್ಯೂ ಪಾಯಿಂಟ್ಗೆ ಹೋಗುವಂಥ ದಾರಿ ಇದು. ಆ ದಾರಿಯಲ್ಲಿ ಹತ್ಕೊಂಡು ಈ ಬಂಡೆ ಮೇಲ್ಗಡೆ ಹೋದಾಗ ಅಲ್ಲಿ ಒಂದು ವ್ಯೂ ಪಾಯಿಂಟ್ ಕಾಣುವಂಥದ್ದು, ಅದು ತುಂಬಾ ಚೆನ್ನಾಗಿರುತ್ತೆ. ಬಟ್ ಬೇಸಿಗೆ ಅಲ್ವಾ, ಅಷ್ಟೊಂದು ಗ್ರೀನರೀಸ್ ಏನಿರಲಿಲ್ಲ. ಬಟ್ ಒಳ್ಳೆ ಪಾಯಿಂಟ್, ಒಳ್ಳೆ ಫೀಲು, ಒಳ್ಳೆ ಫ್ರೆಶ್ ಹೇರ್ಸು, ಫ್ರೆಶ್ ಏರು ತುಂಬ ಚೆನ್ನಾಗಿತ್ತು, ತುಂಬಾ ಬ್ಯೂಟಿಫುಲ್ ಆಗಿತ್ತು. ಅದನ್ನು ಹತ್ತಿ ಒಂದು ಫೀಲ್ ಮಾಡುವಂಥದ್ದೇ ಒಂದು ಸೂಪರ್ಬ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಆ ವ್ಯೂ ಪಾಯಿಂಟಲ್ಲಿ ಕೂತ್ಕೊಂಡು ಆ ಬೆಟ್ಟಗಳನ್ನ ನೋಡಿಕೊಂಡು ಮತ್ತೆ ಕೆಳಗೆ ಇಳಿದು ಈ ಕಡೆ ಸೈಡಲ್ಲಿ ನೋಡಿದಾಗ ಮತ್ತೆ ಇನ್ನೊಂದು ಬಂಡೆಗಳ ಒಂದು ಗುಡ್ಡ ಕಾಣಿಸುತ್ತೆ. ಆ ಒಂದು ಗುಡ್ಡ ಹತ್ತಬೇಕಾದ್ರೆ ಹೋಗುವಂತಹ ದಾರಿ ಈ ಒಂದು ಕಾಲ್ದಾರಿ. ಸೊ ಇಲ್ಲಿ ಎತ್ಕೊಂಡು ಹೋದಾಗ ಇಲ್ಲಿ ಯಾವುದೇ ರೀತಿಯಾದಂತಹ ದಾರಿ ದಾರಿಗಳಿರೋಲ್ಲ. ಒಂದು ಬಂಡೆಯಿಂದ ಇನ್ನೊಂದು ಬಂಡೆಗೆ ಜಿಕ್ಕೊಂಡೇ ಮೇಲ್ಗಡೆ ಹೋಗಬೇಕು. ಆ ಒಂದು ಈ ಒಂದು ಬೆಟ್ಟ ಗುಡ್ಡಗಳನ್ನ ಈ ಒಂದು ಬೆಟ್ಟನ ಹತ್ತಿದಾಗ ಸೊ ಅದು ವ್ಯೂ ಪಾಯಿಂಟು. ಸೊ ಈ ಕಡೆ ಬಂದು ಇನ್ನೊಂದು ಚಿಕ್ಕದೊಂದು ಬೆಟ್ಟ ಗುಡ್ಡಗಳಿರುತ್ತೆ. ಸೊ ಎಲ್ಲ ಬರೀ ಬಂಡೆಗಳಿರುತ್ತೆ, ಇಲ್ಲಿ ಏನೂ ಇರಲ್ಲ, ಜಸ್ಟ್ ಬರೀ ಬಂಡೆಗಳಷ್ಟೇ. ಬಟ್ ಈ ಒಂದು ಬಂಡೆಗಳನ್ನ ಆ ಕಡೆ ಸೈಡ್ ಏನಿದೆಯಲ್ಲ ಅದು ಅಲ್ಲಿ ನಿಂತ್ಕೊಂಡು ಈ ಒಂದು ಬ ಬಂಡೆಗಳ ಮೇಲೆ ನಿಂತ್ಕೊಂಡಾಗ ಅಲ್ಲಿರುವಂಥ ಕೋಲಾರ ನಮಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ ಒಂದು ವ್ಯೂ ಪಾಯಿಂಟ್ ಇದು. ಈ ಬಂಡೆ ಮೇಲಿರೋ ಆ ಒಂದು ಪಿಂಕ್ ಪಾಯಿಂಟ್ನ ಮುಟ್ಟೋದಕ್ಕೆ ಯಾವುದೇ ಸ್ಟೆಪ್ಸ್ ಇಲ್ಲ. ಸೊ ಬಂಡೆಗಳಿಗೂ ಬಂಡೆಗಳಿಗೂ ತುಂಬಾ ಗ್ಯಾಪ್ಸ್ ಇದೆ. ಈ ಬೆಟ್ಟದಿಂದ ಕೆಳಗಡೆ ಇಳಿದು ಮತ್ತೆ ಇನ್ನೊಂದು ಕೇವ್ಗೆ ನಾನು ಹೋದ್ವಿ.
ಹುಡುಕಿ
ಅಲ್ಲಂತೂ ತುಂಬಾ ಕಷ್ಟ ಇತ್ತು. ಇದು ಸೆಕೆಂಡ್ ಕೇವ್ ಅಂತ ಹೇಳ್ಬೋದು. ಅಂತರಗಂಗೆ ಈ ಸೆಕೆಂಡ್ ಕೇವ್ಗೆ ಸಣ್ಣಕ್ಕಿರೋರಂತೂ ಮಾತ್ರ ಹೋಗಕ್ಕೆ ಸಾಧ್ಯ, ದಪ್ಪಕ್ಕಿರೋರು ಯಾವುದೇ ಕಾರಣಕ್ಕೂ ಹೋಗಕ್ಕೆ ಸಾಧ್ಯ ಇಲ್ಲ. ಬೇಕಿದ್ರೆ ಯಾಕೆಂದರೆ ಆ ಒಂದು ಫಸ್ಟು ಕೇವ್ ಸಖತ್ ಪರವಾಗಿಲ್ಲ, ಹತ್ಬೋದು. ಬಟ್ ಇದಂತೂ ತುಂಬಾ ಡಿಫಿಕಲ್ಟ್ ಇದೆ. ಒಂದಷ್ಟು ಜನ ಒಂದಷ್ಟು ಜನ ಅಂತೂ ತುಂಬ ದಪ್ಪ ಇತ್ತು, ಅವ್ರ ಕೈಲಿ ಆಗಲ್ಲ ಅಂತಂದರೆ ಆ ಫಾರೆಸ್ಟ್ ಗಾರ್ಡ್ಗಳೇ ಒಳಗಡೆ ಕರ್ಕೊಂಡು ಹೋಗಿದ್ದಿಲ್ಲ. ಯಾಕಂದರೆ ಅವ್ರು ನೋಡಿನೇ ಅವರು ಎಸ್ಟಿಮೇಟ್ ಮಾಡ್ತಾರೆ ಇವ್ರ ಕೈಲಿ ಹೋಗೋಕ್ಕಾಗುತ್ತಾ ಇಲ್ವಾ ಅಂತ.
ಪ್ಯೂರೆಸ್ಟ್ ವಾಟರ್ ಮತ್ತೆ ತುಂಬಾ ಕೋಲ್ಡ್ ಆಗಿರುತ್ತಂತೆ.
ಮತ್ತು ಅವರು ಸ್ವಲ್ಪ ಎಕ್ಸ್ಪೆಕ್ಟ್ ಮಾಡ್ತಾರೆ ಕರ್ಕೊಂಡು ಹೊರಗಡೆ ಕರ್ಕೊಂಡು ಹೋಗೋದಕ್ಕೆ. ಇಲ್ಲಿ ನಾನು ನೀರು ಕುಡಿದೆ, ಎಷ್ಟು ಸೂಪರಾಗಿತ್ತು ಅಂತಂದರೆ ಈ ಥರದ ಒಂದು ನೀರನ್ನ ಹೊರಗಡೆ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ, ಅಷ್ಟು ಸಖತ್ತಾಗಿತ್ತು, ಅಷ್ಟು ಫ್ರೆಶ್ ಆಗಿತ್ತು. ಸೊ ಒಳಗಡೆ ತುಂಬ ಶೆಕೆ ಇರೋದ್ರಿಂದ ಸ್ವಲ್ಪ ಮುಖನೂ ತೊಳ್ಕೊಂಡೆ, ಸಖತ್ ಫ್ರೆಶ್ ಅನಿಸ್ತು. ಸೊ ಮತ್ತೆ ಅಲ್ಲಿಂದ ಹೊರಗಡೆ ಹೋಗ್ಬೇಕಾದ್ರೆ ಎಷ್ಟು ಕಷ್ಟ ಆಯ್ತು ಅಂದರೆ ಎಲ್ಲಿ ಹೋಗ್ಬೇಕು ಎಲ್ಲಿ ಬರಬೇಕು ಅಂತ ಗೊತ್ತೇ ಆಗೋದಿಲ್ಲ. ಮತ್ತು ಮೊಬೈಲು ಮತ್ತು ಟಾರ್ಚ್ ಇಲ್ಲ ಅಂತಂದರೆ ಒಳಗಡೆ ಹೋದ್ಮೇಲೆ ಆಚೆ ಬರೋದು ತುಂಬಾ ಕಷ್ಟ ಇದೆ.
ಈ ತರ ಇದೆಯಲ್ಲ
ಯಾಕೆಂದರೆ ಅಷ್ಟು ನೋಡಿ ಯಾವ ಎಲ್ಲಿ ಹೋಗಬೇಕು ಎಲ್ಲೋ ಬರಬೇಕು ಅನ್ನೋದು ಗೊತ್ತೇ ಆಗ್ತಾ ಇಲ್ಲ.
ಯಪ್ಪ, ಇಟ್ಕೊಳ್ಳಿ ಬ್ರೋ ಅಣ್ಣ ಈ ಕಡೆ.
ಈ ಒಂದು ಇಕ್ಕಟ್ಟಲ್ಲಿ ವಿಡಿಯೋ ಮಾಡೋದು, ಒಂದಷ್ಟು ವೀಡಿಯೋಗಳನ್ನ ಮಾಡೋದು ಕೂಡ ತುಂಬ ಕಷ್ಟ ಆಯಿತು. ಸೊ ಪರವಾಗಿಲ್ಲ, ಅಂತೂ ಇಂತೂ ಕಷ್ಟಪಟ್ಕೊಂಡು ಇಬ್ಬರು ಹೊರಗಡೆ ಬಂದ್ವಿ. ಸೊ ಅವನಿಗಂತೂ ತುಂಬಾ ಕಷ್ಟ ಆಯಿತು.
ಇದು ಎಂಟ್ರಿ ಇದೆ, ಎರಡು ಎಂಟ್ರಿ ಇದೆ.
ಇದೇ ಎಂಟ್ರಿ ಪಾಯಿಂಟು, ಅದು ಬಂದು ಎಕ್ಸಿಟ್ ಪಾಯಿಂಟು.
ಒಳಗಡೆಯಿಂದ ಬಂದು ಇದು ಎಕ್ಸಿಟು. ಭಯಂಕರ ಕಷ್ಟ ಇದೆ ಒಳಗಡೆ ಮಾತ್ರ. ಹಿಂಗೆ ಬಂದು ಈ ಕಡೆ ಹಿಂಗೆ ಹೋಗ್ಬೇಕು. ಅಕ್ಕ ಹಿಂಗೆಲ್ಲ ಹತ್ಕೊಂಡು ಇಲ್ಲಿ ಹೋದ್ರೆ ಎಕ್ಸಿಟ್. ಹಿಂಗೆ ಹೋದ್ರೆ ಇಲ್ಲೊಂದು ಕಡೆ
ಎರಡೂ ಕೇವ್ಸ್ ಒಳಗಡೆ ಸಕ್ಸಸ್ಫುಲ್ ಆಗಿ ಒಳಗಡೆ ಹೋಗಿ ಹೊರಗಡೆ ಬಂದಿದ್ದೀವಿ.
ಎರಡು ಸೆಕೆಂಡ್.
ಸೊ ಅಲ್ಲಿಂದ ಕೆಳಗಡೆ ಇಳಿತಾ ಇದ್ವಿ. ಸೊ ಮಧ್ಯಾಹ್ನ ಆಲ್ಮೋಸ್ಟ್ ಒಂದು ಲೆವೆನ್ ಟ್ವೆಲ್ ಆಗಿತ್ತು ಅನ್ಸುತ್ತೆ. ತುಂಬಾ ಬಿಸಿಲಿತ್ತು, ತುಂಬಾ ಸೆಕೆ ಆಗ್ತಾಯಿತ್ತು. ಸೊ ಅಲ್ಲಿಂದ ಹೊರಗಡೆ ಬಂದು ಮೇಲ್ಗಡೆ ಹೋದಾಗ ಈ ಒಂದು ಮೆಟ್ಲುಗಳನ್ನ ಹತ್ಕೊಂಡು ಮೇಲ್ಗಡೆ ಹೋದಾಗ ಇದು ಅಂತರಗಂಗೆ ಒಂದು ದೇವಸ್ಥಾನ. ಸೊ ಇಲ್ಲಿ ಕೂಡ ಆ ಒಂದು ಇದನ್ನು ನೋಡ್ಬೋದು, ತುಂಬ ಒಂದು ಡಿಫ್ರೆಂಟ್ ಆಗಿತ್ತು. ಸೊ ಅಲ್ಲಿ ಒಂದು ವಿಘ್ನೇಶ್ವರನ ಒಂದು ದೇವಸ್ಥಾನಕ್ಕೆ ಕೈ ಮುಗಿದು ಕೈ ಮುಗಿದು ಮತ್ತೆ ಮೇಲ್ಗಡೆ ಹೋದಾಗ ಅಲ್ಲಿ ಮೇಲೆ ದಕ್ಷಿಣ ಕಾಶಿ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಾಲಯದ ಮುಂದೆ ಈ ಒಂದು ವ್ಯೂ ಸಿಗುತ್ತೆ. ನಂತರ ದೇವಸ್ಥಾನದ ಒಳಗಡೆ ಕಾಶಿ ವಿಶ್ವೇಶ್ವರ ಸ್ವಾಮಿಯ ದೇವರ ದರ್ಶನವಾಯಿತು. ಇಲ್ಲಿ ನಮ್ಮ ಅತಿಥಿ ಹನುಮಂತರಾಯರು ಏನಕ್ಕೋ ಒಂದು ಸ್ಕೆಚ್ ಆಗ್ತಾ ಇದ್ದಾರೆ. ಕೋಲಾರದ ಅಂತರಗಂಗೆಯಲ್ಲಿ ಎರಡು ಕೇವ್ಸ್ನ ನೋಡಿದ್ವಿ, ವ್ಯೂ ಪಾಯಿಂಟ್ಸ್ ನೋಡಿದ್ವಿ, ಕಾಶಿ ವಿಶ್ವೇಶ್ವರ ಸ್ವಾಮಿಯ ದರ್ಶನ ಕೂಡ ಸಿಕ್ತು. ಸೊ ಈ ಒಂದು antaragange trekking ಬಗ್ಗೆ ನನ್ನ ಎಕ್ಸ್ಪೀರಿಯನ್ಸ್ನ ಮತ್ತು ಇನ್ಫಾರ್ಮೇಷನ್ನ ಶೇರ್ ಮಾಡಿದ್ದೀನಿ. ಕೊನೆ ತನಕ ಈ ವಿಡಿಯೋ ನೋಡಿದರೆ ದಯವಿಟ್ಟು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮತ್ತು ಮರೀದ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you, ಮತ್ತೆ ಸಿಗೋಣ.